ವಿದೇಶದಲ್ಲಿ Rahul Gandhi S C S T ಮೀಸಲಾತಿಯನ್ನ ತೆಗೆಯುವ ಹೇಳಿಕೆ ನೀಡಿದ್ದಾರೆ. ರಾಹುಲ್ ಗಾಂಧಿ ಮಾದಕ ಪ್ರೇಮಿಯಂತೆ ವರ್ತಿಸುತ್ತಿದ್ದಾರೆ ಎಂದು ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಪ್ರತಿಭಟನೆಯಲ್ಲಿ ಆರೋಪಿಸಿದ್ದಾರೆ. ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ಪ್ರಮುಖರನ್ನ ಒಳಗೊಂಡು ಪ್ರತಿಭಟನೆ ನಡೆದಿದ್ದು, ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮತ್ತು ರಾಹುಲ್ ಗಾಂಧಿಯನ್ನ ಗುರಿಯಾಗಿಸಿಕೊಂಡು ವಿಪಕ್ಷಗಳು ಕಿಡಿಕಾರುತ್ತಿವೆ. ಪ್ರತಿಭಟನೆಯಲ್ಲಿ ರಾಹುಲ್ ಗಾಂಧಿ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಲು ಮುಂದಾದ ಪ್ರತಿಭಟನಾಕಾರರು ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ನಡೆಯಿತು. ಬಿಜೆಪಿ ಪಕ್ಷದ ಮೇಲೆ ಗೂಬೆ ಕೂರಿಸಲು ಮುಂದಾಗಿದ್ದು ರಾಹುಲ್ ಗಾಂಧಿ ಎಂದು ಛಲವಾದಿ ನಾರಾಯಣಸ್ವಾಮಿ ಆರೋಪಿಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜೈ ಭೀಮ್, ಜೈ ಭೀಮ್.
ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ನಿಮ್ಮ ವಿರೋಧ ಪಕ್ಷದ ನಾಯಕ ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಈ ಮಾತನ್ನ ನೀವು ಒಪ್ತೀರಾ ಅಥವಾ ವಿರೋಧಿಸ್ತೀರಾ? ನೀವು ಇವತ್ತು ಹೇಳಿಕೆ ಕೊಡಬೇಕು, ದೇಶದ ಜನರ ಮುಂದೆ ಹೇಳಿಕೆ ಕೊಡಬೇಕು. ನೀವು ಯಾವ ರೀತಿ ನಿಮ್ಮ ವ್ಯಾಖ್ಯಾನವನ್ನು ಮಾಡ್ತೀರಿ ಅಂತೇಳಿ ದೇಶ ಕಾಯ್ತಾ ಇದೆ. ಈಗ ನೀವು ಅಧ್ಯಕ್ಷರಾಗಿದ್ದೀರಿ. ಅವರು ಮಾಡಿರ್ತಕ್ಕಂಥ ಈ ಹೇಳಿಕೆಯನ್ನ ಇಡೀ ದೇಶ ಇವತ್ತು ಖಂಡಿಸ್ತಾ ಇದೆ. ಅವರನ್ನ ಪಕ್ಷದಿಂದ ನೀವು ಉಚ್ಚಾಟನೆ ಮಾಡಲಿಕ್ಕೆ ನಿಮಗೆ ತಾಕತ್ತಿದೆಯಾ ಮಾನ್ಯ ಖರ್ಗೆ ಅವರೇ? ನಿಮಗೆ ತಾಕತ್ತಿದೆಯಾ? ಅಥವಾ ಕಾಂಗ್ರೆಸ್ನ ವಾಚ್ಮನ್ ಆಗಿ ಮಾತ್ರ ಕೆಲಸ ಮಾಡ್ತೀರಾ? ಗಾಂಧಿ ಫ್ಯಾಮಿಲಿ, ನಕಲಿ ಗಾಂಧಿ ಫ್ಯಾಮಿಲಿಯ ಕೇವಲ ವಾಚ್ಮನ್ ಆಗಿರ್ತೀರೋ, ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಅವರನ್ನು ಉಚ್ಚಾಟನೆ ಮಾಡ್ತೀರೋ? ಇವತ್ತು ದೇಶಕ್ಕೆ ನಿಮ್ಮ ಮಾತುಗಳಿಂದ ಗೊತ್ತಾಗಬೇಕಾಗಿದೆ. ನೀವು ಹೇಳಿಕೆಯನ್ನ ಮಾಡಿ. ನಾವು ದಲಿತ ಪರ, ಸಂವಿಧಾನದ ಪರ, ಮೀಸಲಾತಿಯ ಪರ, ನಾವೆಲ್ಲರೂ ಕೂಡ ಸಾಮಾಜಿಕ ನ್ಯಾಯದ ಹರಿಕಾರರು ಅಂತ ನೀವು ಹೇಳ್ಕೊಳ್ತಿದ್ರಲ್ಲ, ಈಗ ನಿಮ್ಮ ಉತ್ತರ ಬೇಕಾಗಿದೆ. ನಿಮ್ಮ ನಕಲಿತನವನ್ನ ನಂಬಿ ಈ ದೇಶದ ಜನ ನಿಮ್ಮ ಜೊತೆಯಲ್ಲಿ ಇದ್ರು.
ನಿಮಗೆ ವೋಟ್ ಬ್ಯಾಂಕ್ ಆಗಿ ಕೆಲಸ ಮಾಡಿದ್ದಾರೆ. ಆದರೆ ಇವತ್ತು ನಿಮ್ಮ ಪಕ್ಷದ ರಾಹುಲ್ ಗಾಂಧಿಯವರ ಹೇಳಿಕೆಯಿಂದ ಇವತ್ತು ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಕಾಂಗ್ರೆಸ್ನ ವಿರುದ್ಧವಾಗಿ ದಲಿತ ಸಮುದಾಯ ಸೆಟೆದು ನಿಂತಿದೆ, ನಿಮ್ಮನ್ನು ವಿರೋಧ ಮಾಡ್ತಾ ಇದೆ. ಎಲ್ಲ ಕಡೆಯಲ್ಲೂ ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಕಾರ್ಯಕರ್ತರು ಇದನ್ನ ಮನೆ ಮನೆಗೆ ಮುಟ್ಟಿಸುವಂತ ಕೆಲಸವನ್ನ ಇವತ್ತು ಕರ್ನಾಟಕದಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ಪ್ರತಿ ರಾಷ್ಟ್ರಗಳ ರಾಜ್ಯಗಳಲ್ಲೂ ಕೂಡ ಇವತ್ತು ಹೋರಾಟ ಪ್ರಾರಂಭ ಆಗಿದೆ. ಆದ್ದರಿಂದ ಇವತ್ತು ಎಐಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಖರ್ಗೆಜಿಯವರು ತಕ್ಷಣ ರಾಹುಲ್ ಗಾಂಧಿಯವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ಒತ್ತಾಯ ಮಾಡ್ತೇವೆ.